ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಸಭಾ ಅಧ್ಯಕ್ಷರಾದ ಶ್ರೀ ವೀರಭದ್ರಪ್ಪ ನಾಯಕರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ದಕ್ಷ ಪೊಲೀಸ್ ಅಧಿಕಾರಿಯಾದ ಪೊಲೀಸ್ ಆಯುಕ್ತರಾದ ದಯಾನಂದ ಐಪಿಎಸ್ಗೆ ಅವರಿಗೆ ಅಮಾನತ್ತು ಮಾಡಿರುವುದನ್ನು ವಾಪಸ್ಸು ಪಡೆಯುವಂತೆ ಆಗ್ರಹ. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ನಾಯಕ ಮಾತನಾಡಿ, ಆರ್ಸಿಬಿ ಚಾಂಪಿಯನ್ಸ್ಗಳ ವಿಜಯೋತ್ಸವದ ಸಂಭ್ರಮ ಕಾರ್ಯಕ್ರಮದ ನಿಮಿತ್ತ ರಾಜ್ಯ ಸರ್ಕಾರವು 11 ಜನರ ಬಲಿ ತೆಗೆದುಕೊಂಡು ಕಾರಣದಿನ ಆಚರಿಸಿದ್ದ ಹೊಣೆ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂದು ಕಾಂಗ್ರೆಸ್ಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ನಿಗಮದ 187 ಕೋಟಿಗಳ ಹಣ ಲೂಟಿ ಮಾಡಿರುವುದು, ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಸಾವಿರಾರು ಕೋಟಿಗಳನ್ನು ಗ್ಯಾರಂಟಿ ಯೋಜನೆಗೆ ಉಪಯೋಗಿಸುವುದು ಮತ್ತು ಬುಡಕಟ್ಟು ಸಚಿವ ಲಕ್ಕೆ ಸಚಿವರು ಇಲ್ಲದಂತೆ ನೋಡಿಕೊಳ್ಳುವುದು ಸಿದ್ದರಾಮಯ್ಯ ಸರ್ಕಾರದ ಸೇಡಿನ ರಾಜಕಾರಣದ ಭಾಗವಾಗಿದೆ. ವಾಲ್ಮೀಕಿ ಜನಾಂಗದ ಸಚಿವರುಗಳಿಗೆ, ಶಾಸಕರುಗಳಿಗೆ ಸಮಾಜದ ಬಗ್ಗೆ ಸ್ವಲ್ಪ ಕಾಳಜಿ ಇದ್ದರೆ ಇಂತಹ ಅನಾಥ ಅನಾಹುತಗಳು ಆಗಲು ಬಿಡುತ್ತಿರಲಿಲ್ಲ ಎಂದು ಮನವಿ ಪತ್ರ ಮೂಲಕ ತಹಸೀಲ್ದಾರ್ಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಂಗನಾಥ್ ಹೆಜೆ ನಾಯಕ, ಹನುಮಂತಪ್ಪ ನಾಯಕ ಚೌಡಕಿ, ರಮೇಶ್ ನಾಯಕ ಚೌಡಕಿ, ಯಮನೂರಪ್ಪ ನಾಯಕ, ಬಸಪ್ಪ ನಾಯಕ, ಅರ್ಜುನ್ ನಾಯಕ್, ಕೃಷ್ಣಪ್ಪ ನಾಯಕ, ಪಂಪಣ್ಣ ನಾಯಕ, ವಿರೂಪಾಕ್ಷಪ್ಪ ನಾಯಕ ಹಾಗೂ ಅನೇಕ ನಾಯಕ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ವಾಲ್ಮೀಕಿ ಸಮುದಾಯದ ಹೋರಾಟಕ್ಕೆ, ವಾಲ್ಮೀಕಿ ಸಮುದಾಯದ ಹೋರಾಟಕ್ಕೆ, ವಾಲ್ಮೀಕಿ ಸಮುದಾಯದ ಹೋರಾಟಕ್ಕೆ! ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ! ವಾಲ್ಮೀಕಿ ಸಮುದಾಯದ 187 ಕೋಟಿ ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ! ನಿರಂತರವಾಗಿ ವಾಲ್ಮೀಕಿ ಸಮುದಾಯದ ಸರ್ಕಾರಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ನಿರಂತರವಾಗಿ ವಾಲ್ಮೀಕಿ ಸಮುದಾಯದ ಮೇಲೆ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ.
ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ನಾಯಕ.
ಸಮಾಜವನ್ನು ತುಳಿಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಾಲ್ಮೀಕಿ ಸಮಾಜವನ್ನು ತುಳಿತಿರತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಉಪಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ರಾಜ್ಯದ ಗೃಹ ಮಂತ್ರಿಗಳಿಗೆ, ರಾಜ್ಯದ ಗೃಹ ಮಂತ್ರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಸರ್ಕಾರ, ಸರ್ಕಾರ ಸರ್ಕಾರ, ಸರ್ಕಾರ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಮಾಜದ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 3/6/2025ರಂದು ಏನು IPL ಗೆದ್ದಂಥ ಸಂದರ್ಭದಲ್ಲಿ, ಇಡೀ ರಾಜ್ಯ ಸಂಭ್ರಮ ಆಚರಣೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಪೊಲೀಸ್ ಇಲಾಖೆ ಆ ಕ್ರಿಕೆಟ್ ರಿಸಲ್ಟ್ ಸುಮಾರು ಏನಪ್ಪ ಅಂದ್ರೆ 9, 9:30, 10 ಗಂಟೆ ಕ್ಲಿಯರ್ ಆದರೆ ಸುಮಾರು ಬೆಳಗ್ಗೆ ಏನಪ್ಪ ಅಂದ್ರೆ 4:30, 5 ಗಂಟೆವರೆಗೂ ಕೂಡ ಬೆಂಗಳೂರು ಮಹಾನಗರವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದೇ ಒಂದು ಸಣ್ಣ ಏನಪ್ಪ ಅಂತಂದ್ರೆ ಗಲಾಟೆ ಆಗ್ಲಾರದ ರೀತಿಯಲ್ಲಿ ಏನಪ್ಪ ಅದನ್ನು ರಕ್ಷಣೆ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು ತಮ್ಮ ಒಂದು ಸ್ವಾರ್ಥಕ್ಕಾಗಿ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬೇಕಾಗಿರ್ತಕ್ಕಂಥ ಸಂಭ್ರಮಾಚರಣೆ ಆಯೋಜನೆಯನ್ನ ಏಕಾಏಕಿಯಾಗಿ ವಿಧಾನಸೌಧಕ್ಕೆ ಏನಪ್ಪಾ ಅಂತಂದ್ರೆ ಆ ಕಾರ್ಯಕ್ರಮನ ಫಿಕ್ಸ್ ಮಾಡಿ ಬೆಂಗಳೂರು ಆಯುಕ್ತರಾಗಿರ್ತಕ್ಕಂಥ ದಯಾನಂದ್ ಸರ್ ಅವರಿಗೆ ಪರ್ಮಿಷನ್ ಕೇಳಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಈಗಾಗಲೇ ನಿನ್ನೆ ರಾತ್ರಿಯಿಂದ ಬೆಳಗ್ಗೆವರೆಗೆ ಏನಪ್ಪಾ ಅಂತಂದ್ರೆ ಯಾವುದೇ ಕೂಡ ಅಹಿತಕರ ಘಟನೆ ನಡೆಯೋದಕ್ಕೆ ಅವಕಾಶ ಕೊಡಲಾರ್ದೆ ಏನಪ್ಪಾ ಅಂದ್ರೆ ಎಲ್ಲ ನನ್ನ ಇಲಾಖೆಯ ಪೊಲೀಸ್ ಸಿಬ್ಬಂದಿ ಆ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಆಯೋಜನೆಯನ್ನ ಕಂಟ್ರೋಲ್ ಮಾಡಿದೆ. ಏಕಾಏಕಿಯಾಗಿ ನೀವು ಈ ಕಾರ್ಯಕ್ರಮನ ಹಮ್ಮಿಕೊಂಡಪ್ಪ ಅಂತಂದ್ರೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಅಸಾಧ್ಯ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತಂದಾಗಿ ಕೂಡ ತಮ್ಮ ಸ್ವಾರ್ಥಕ್ಕಾಗಿ ಇವತ್ತು ವಿಧಾನಸೌಧದ ಮುಂಭಾಗಿಲಿನಲ್ಲಿ ಏನಪ್ಪ ಅಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಿ ತನ್ನ ಕುಟುಂಬದ ಮೊಮ್ಮಕ್ಕಳು ಮಕ್ಕಳ ಒಂದು ಸ್ವಾರ್ಥಕ್ಕಾಗಿ ತಮ್ಮ ಒಂದು ಸೆಲ್ಫಿ ಫೋಟೋ ಆಸೆಗೋಸ್ಕರ ಕರ್ನಾಟಕ ರಾಜ್ಯದ 11 ಜನ ಅಮಾಯಕರನ್ನ ಏನಪ್ಪ ಅಂದ್ರೆ ಬಲಿ ತಗೊಂಡಿರ್ತಕ್ಕಂಥ ಒಬ್ಬ ಭ್ರಷ್ಟ ಉಪಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು DK Shivakumar ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ ಬಂಧುಗಳೇ. ಅದರ ಜೊತೆಯಲ್ಲಿ ಇವತ್ತು IPL ಸಂಭ್ರಮಾಚರಣೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿದ್ರೆ ಅದು ನ್ಯಾಯಸಮ್ಮತವಾಗಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ತನ್ನ ಸ್ವಾರ್ಥಕ್ಕೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಏನಪ್ಪಾ ಅಂತಂದ್ರೆ ಇವತ್ತು ವಿಧಾನಸೌಧದ ಮುಂಭಾಗಿಲಿನಲ್ಲಿ ಏನಪ್ಪಾ ಅಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಿ ಅಲ್ಲಿರ್ತಕ್ಕಂಥ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಲಕ್ಷಾಂತರ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಲ್ಲಿ ಕಾಲ್ ತುಳಿತಕ್ಕಾಗಿ 11 ಜನ ಕುಟುಂಬದ ಏನಪ್ಪಾ ಅಂತಂದ್ರೆ ಅಮಾಯಕರು ಮಕ್ಕಳು ಏನಪ್ಪಾ ಅಂತ ಸತ್ತೋದ್ರು. ಆ ಪೇರೆಂಟ್ಸ್ಗೆ ಯಾರು ನ್ಯಾಯ ಕೊಡ್ತೀರಿ ಸ್ವಾಮಿ? ಯಾರು ನ್ಯಾಯ ಕೊಡ್ತೀರಿ? ನಿಮ್ಮ ಕೇವಲ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಕೇವಲ ಚಟಕ್ಕೋಸ್ಕರ ಕಾರ್ಯಕ್ರಮನ ಆಯೋಜನೆ ಮಾಡಿ 9 ಜನರನ್ನ ಬಲಿ ತಗೊಂಡಿರ್ತಕ್ಕಂಥ ಅತ್ಯಂತ ಯಾವುದಾದ್ರು ಭ್ರಷ್ಟ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಜೊತೆಗೆ ಏನು 3ನೇ ತಾರೀಕು ನೈಟ್ಲಿಂದ ಹಿಡಿದು ಬೆಳಗ್ಗೆವರೆಗಾಗಿ ಪುನಃ ಏನಪ್ಪ ಅಂದ್ರೆ ನಿಮ್ಮ ಸಂಭ್ರಮಾಚರಣೆಯಲ್ಲಿ ಕಾರ್ಯಕ್ರಮದ ಕಂಟ್ರೋಲ್ ತರೋಕೆ ಪ್ರಯತ್ನ ಮಾಡಿರ್ತಕ್ಕಂಥ ಒಂದು 30 ವರ್ಷ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದ ಒಬ್ಬ ಪೊಲೀಸ್ ಅಧಿಕಾರಿ, ಬೆಂಗಳೂರು ನಗರದ ಆಯುಕ್ತರಾಗಿರ್ತಕ್ಕಂಥ ದಯಾನಂದ್ ಸಾರ್ ಅವ್ರನ್ನ ನಿಮ್ಮ ಸ್ವಾರ್ಥಕ್ಕಾಗಿ ಅವ್ರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಇನ್ನುಳಿದ ಒಟ್ಟಾರಾಗಿ 7 ಜನರನ್ನ ಏನಪ್ಪಾ ಅಂತಂದ್ರೆ ಅಮಾನತುಗೊಳಿಸಿರ್ತಾರೆ ಸಿದ್ದರಾಮಯ್ಯನವರೇ. ಇದು ಯಾವ ಪುರುಷಾರ್ಥಕ್ಕಾಗಿ? ನಿಮ್ಮ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಕ್ಕಂಥ ರೀತಿಯಲ್ಲಿ ಪೊಲೀಸ್ ಇಲಾಖೆಯನ್ನ ಏನಪ್ಪಾ ಅಂದ್ರೆ ಅಮಾನತನಗೊಳಿಸಿದಿರಿ. ಅದ್ರ ಜೊತೆಯಲ್ಲಿ ಒಬ್ಬ IAS ಅಧಿಕಾರಿ, ಒಬ್ಬ IPS ಅಧಿಕಾರಿಗಳು ಈ ಕರ್ನಾಟಕ ರಾಜ್ಯಕ್ಕೆ ಸ್ವಾತಂತ್ರ್ಯ ಬಂದು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷದ ಇತಿಹಾಸದಲ್ಲಿ ಇಲ್ಲಿವರೆಗೆ ಬಂದಿರತಕ್ಕಂಥ ಯಾವ ಸರ್ಕಾರ ಕೂಡ ಒಬ್ಬ IAS IPS ಅಧಿಕಾರಿನ ಅಮಾನತುಗೊಳಿಸಿರ್ತಕ್ಕಂಥದ್ದಿಲ್ಲ. ಆ ಅಮಾನತುಗೊಳಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಅತ್ಯಂತ ಕಾರಣವಾಗಿರ್ತಕ್ಕಂಥ ದಿನ ಅಂತಕ್ಕಂಥ ಮಾತನ್ನ ಕೂಡ ಈ ರಾಜ್ಯದ ಜನರಿಗೆ ಹೇಳ್ತೇನೆ. ಬಂಧುಗಳೇ, ಇದ್ರ ಜೊತೆಯಲ್ಲಿ ನನ್ನ ಸಮುದಾಯದ ಬಂಧುಗಳಿಗೆ ಎಚ್ಚರಿಸ್ತಾ ಇದ್ದೀನಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಮೀಸಲಾತಿ ವ್ಯವಸ್ಥೆಯಲ್ಲಿ ನಮಗೆ ತೊಂದರೆ ಮಾಡಿದ್ರು. ಮೀಸಲಾತಿಗಾಗಿ ಸುಮಾರು 50 ವರ್ಷಗಳ ಕಾಲ ನಮ್ಮ ಹೋರಾಟ ಇತ್ತು. ಈ ದೇಶನ 50 ವರ್ಷಗಳಿಗಿಂತ ಹೆಚ್ಚು ಕಾಲ ಹೋರಾಟ ಆಳ್ವಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ನಾಯಕ ಸಮುದಾಯಕ್ಕೆ ನ್ಯಾಯ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಕೂಡ ನೆನೆಸ್ಕೊಳ್ಬೇಕಾಗುತ್ತೆ. ಅದ್ರ ಸಲುವಾಗಿ 24, 25, 25, 26 ಏನು 2 ವರ್ಷದ ಬಜೆಟ್ನಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚು ಕೋಟಿ SCPTSP ಅನುದಾನನ ಗ್ಯಾರಂಟಿ ಯೋಜನೆಗೆ ಬಳಸುವುದರ ಮೂಲಕ ಏನಪ್ಪಾ ಅಂತಂದ್ರೆ ವಾಲ್ಮೀಕಿ ಸಮುದಾಯಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಇರ್ಬೋದು. ಅದರ ಜೊತೆಯಲ್ಲಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಣ, ಇವತ್ತಿಗೂ ಕೂಡ 187 ಕೋಟಿ ಹಣ ರೀಫಂಡ್ ಆಗಿಲ್ಲ. ನನ್ನ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿಲ್ಲ, ಪ್ರೈಸ್ ಮನಿ ಬಂದಿಲ್ಲ. ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ವಾಲ್ಮೀಕಿ ಸಮುದಾಯನ ಟಾರ್ಗೆಟ್ ಮಾಡ್ತಾ ಇದ್ರ. ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದ ಜನಸಂಖ್ಯೆ ಮೊನ್ನೆ ನೀವು ಜಾತಿ ಜನಗಣಿತನ ಹೊರ ಹಾಕಿದಾಗ ಅಲ್ಲೂ ಕೂಡ ಸಮುದಾಯಕ್ಕೆ ಮೋಸ ಮಾಡ್ತೀರಾ. ಈ ರಾಜ್ಯದಲ್ಲಿ ಸುಮಾರು 70 ಲಕ್ಷ ಇರ್ತಕ್ಕಂಥ ಸಮುದಾಯನ ನಿಮ್ಮ ಲೆಕ್ಕಪತ್ರ ಅಂಕೆ ಸಂಖ್ಯೆಯಲ್ಲಿ 40 ಲಕ್ಷ ಇದೆ ಅಂತಕ್ಕಂಥದ್ದನ್ನ ಕರ್ನಾಟಕ ರಾಜ್ಯದ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ರ. ಸಿದ್ದರಾಮಯ್ಯನವರೇ, ಇವನ್ನೆಲ್ಲ ನೋಡ್ಕೊಂಡು ಸಮುದಾಯ ಸುಮ್ಮನೆ ಕೊಡೋಕೆ ಸಾಧ್ಯ ಇಲ್ಲ. ಕೇವಲ ನಿನ್ನ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಸಮುದಾಯದ ಶಾಸಕರು, ಸಚಿವರು ಅವರಷ್ಟೇ ವಾಲ್ಮೀಕಿ ಸಮುದಾಯದವರು ಅಂತ ನೀನು ತಿಳ್ಕೊಂಡಿದ್ರೆ ಅದು ತಪ್ಪು. ಅದನ್ನು ಮೀರಿರ್ತಕ್ಕಂಥ ಸಮುದಾಯ ಇದೆ. ನಾವೇನ್ ಸಮುದಾಯದವರು ಆರಿಸಿ ಕಳಿಸಿರ್ತಕ್ಕಂಥ ನಿನ್ನ ಬಂಟ್ರಲ್ಲಿ ಕುಂತಿರ್ಬೋದು, ಅವರಷ್ಟೇ ಸಮುದಾಯ ಅಲ್ಲ. ಅವರನ್ನು ಬಿಟ್ಟು ಈ ರಾಜ್ಯದಲ್ಲಿ ಸುಮಾರು 70 ಲಕ್ಷ ಸಮುದಾಯ ಇದೆ. ಈ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ಅನ್ಯಾಯ ಆಯಿತು ಅಂತಂದ್ರೆ ಈ ಸಮಾಜ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರೇ, ಇವತ್ತು ರಾಜ್ಯಪಾಲರ ಮೂಲಕ ಗಂಗಾವತಿ ವಾಲ್ಮೀಕಿ ಸಮುದಾಯದಿಂದ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಈ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು ಮತ್ತು ಗೃಹ ಮಂತ್ರಿಯವರು ಇರ್ಬೋದು. ಹೌದ್ರಿ ಸಿದ್ದರಾಮಯ್ಯನವರೇ, ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಅಮಾನತುಗೊಳಿಸಿದ್ರಿ, ಮತ್ತೆ ಗೃಹ ಮಂತ್ರಿನ ಯಾಕೆ ಮಂತ್ರಿ ಮಂಡಲದಿಂದ ವಜಾ ಮಾಡಲಿಲ್ಲ ನೀವು? ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನ ಮಾಡ್ರಿ. ಎಷ್ಟು ದಿನ ಮಾಡ್ತೀರಿ? ಸಮುದಾಯ ಸುಮ್ಮನೆ ಕುಂತ್ಕೊಂಡಿಲ್ಲ, ಸಮುದಾಯ ಎಚ್ಚೆತ್ಕೊಂಡಿದೆ. ನಿಮ್ಮನ್ನ ಇಳಿಸೋದ್ರವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು 11 ಜನ ಕುಟುಂಬಕ್ಕೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಬೇಕು. ಏನ್ ನೀವು ಅಮಾನತ್ ಆದೇಶ ಹೊರಡಿಸಿರ್ತಕ್ಕಂಥ ಆದೇಶನ ಹಿಂಪಡೆಯಲ್ಲಿವರೆಗೆ ಇವತ್ತು ಸಮುದಾಯ ನಿರಂತರವಾಗಿ ಹೋರಾಟ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಇವತ್ತು ಗಂಗಾವತಿ ತಹಸೀಲ್ದಾರ್ ಮುಖಾಂತರ ಸಮಾಜದ ಎಲ್ಲ ಬೆಂಬಲಿಗರೊಂದಿಗೆ ಇವತ್ತು ಮನವಿ ಪತ್ರನ ಸಲ್ಲಿಸ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಜೊತೆಗೆ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ವಾಲ್ಮೀಕಿ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ನಾಯಕ ಸಮಾಜದ ವತಿಯಿಂದ ಇವತ್ತು ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಮೊನ್ನೆ ತಾನೇ ನಡೆದ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇವತ್ತು 11 ಜನ ಕುಟುಂಬಗಳಿಗೆ ಅನ್ಯಾಯ ಆಗಿದೆ. ಅದಕ್ಕೆ ಹೊಣೆಗಾರರು ಯಾರು? ಅದಕ್ಕೆ ಮುಖ್ಯವಾಗಿ ಗೃಹಮಂತ್ರಿ ಆಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾರ್ ಅವರೇ ಬರ್ತಾರೆ. ಅದರ ಅಡಿಯಲ್ಲಿ ಇವತ್ತು ಸರ್ಕಾರದಲ್ಲಿ ಮಾನ್ಯ ಗೌರವಾನ್ವಿತರಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಡೆಪ್ಯೂಟಿ CM ಆಗಿರ್ತಕ್ಕಂಥ DK Shivakumar ಇವತ್ತು ನಮ್ಮ ಜನಾಂಗದ ಪೊಲೀಸ್ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಬಿ ದಯಾನಂದ್ ಸಾರ್ ಅವರಿಗೆ ಅದರ ಜೊತೆಯಲ್ಲಿ 7 ಜನಕ್ಕೆ ನೇರವಾಗಿ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದಕ್ಕೆ ಹೊಣೆ ಯಾರು? ಇವತ್ತು ಆ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ಅವತ್ತು ಕೂಡ ಪೊಲೀಸ್ ಇಲಾಖೆ ಒಂದು ಕಮಿಟಿ ಕರೆದು, ಸಮಿತಿ ಕರೆದು ಯಾವ ರೀತಿ ಮಾಡ್ಬೇಕಂತ ಮಾಡಬೇಕಾಗಿತ್ತು. ಇದು ಗೃಹ ಮಂತ್ರಿಯ ಅಧಿಕಾರಿ ಜವಾಬ್ದಾರಿತನ. ಇವತ್ತು ತಮ್ಮ ಬೇಜವಾಬ್ದಾರಿತನದಿಂದ 11 ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಅದರ ಜೊತೆಗೆ ಇವತ್ತು ನಮ್ಮ ಈ ಸರ್ಕಾರದ ಅಡಿಯಲ್ಲಿ ನಮ್ಮ ವಾಲ್ಮೀಕಿ ಸಮಾಜದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ತಾಳ್ಮೆ ಎಂಬುದು ಮೀರೋಗ್ಬಿಟ್ಟಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲೇ ಇವತ್ತು 184 ಕೋಟಿಯನ್ನ ಹಣಕಾಸಿನ ವ್ಯವಸ್ಥೆಯಲ್ಲಿ ತಾವು ಕೂಡ 1 ರೂಪಾಯಿ ಕೂಡ ಇವತ್ತು ಹೊರಗಡೆ ಬರಬೇಕಾದ್ರೆ ಸಿದ್ದರಾಮಯ್ಯನವರ ಮುಖಾಂತರನೇ ಬರಬೇಕು. ಇವತ್ತು 184 ಕೋಟಿ ಬಂದು ಅದರ ಜೊತೆಯಲ್ಲೇ ನಮ್ಮವರೇ ಆಗಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರು ನಾಗೇಂದ್ರನ ಮುಂದೆ ಇಟ್ಕೊಂಡು ಇವತ್ತು ಶ್ರೀರಾಮನ ಸೋಲ್ಸಂತ ವ್ಯವಸ್ಥೆ ಮಾಡಿದರು. ಅದರ ಜೊತೆಯಲ್ಲೇ ಈತನ ನಾಗೇಂದ್ರನ ಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸುವಂತ ವ್ಯವಸ್ಥೆ ಮಾಡಿದರು. ಅದರ ಜೊತೆಯಲ್ಲೇ ಇವತ್ತು ಇಲ್ಲಿ ಬೆಂಗಳೂರಿನಲ್ಲಿ ಮೊನ್ನೆ ತಾನೇ ನಡೆದ IPL ಒಂದು ಬೃಹತ್ ಜನ ಸೇರಿದಾಗ ಅದರಲ್ಲಿ ಇವತ್ತು ನಮ್ಮ ಬಿ ದಯಾನಂದ್ ಅವರು ಇವತ್ತು ನಮ್ಮ ಸಮಾಜದ ಆಯುಕ್ತರಾಗಿರೋದ್ರಿಂದ ಅವರು ಅವ್ರ ಜೊತೆಗೆ 7 ಜನ ಸಸ್ಪೆಂಡ್ ಮಾಡಿದ್ದಾರೆ. ಇದು ಯಾವ ನ್ಯಾಯ? ಮೊದಲು ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಸಂವಿಧಾನಾತ್ಮಕವಾಗಿ ಇವತ್ತು ಅವ್ರು ಮಾಡ್ತಾ ಇರೋದು ಇವತ್ತು ಬಹಳ ತಪ್ಪು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವಾಮಿ ಸಿದ್ದರಾಮಯ್ಯನವರೇ, 5 ವರ್ಷ ಮಾತ್ರ ತಾವು ರಾಜಕಾರಣದಲ್ಲಿ ಇರ್ತೀರ. ಒಂದ್ಸರಿ ಮೇಲಿರ್ಬೋದು, ಒಂದ್ಸಲ ತೆಳಗೆ ಬರ್ಬೋದು. 58 ವರ್ಷ ನಮ್ಮ ಅಧಿಕಾರಿಗಳು ವರ್ಗ ಇರ್ತಾರೆ. ಇವತ್ತು ಹಗಲು ಇರುಳು ಇವತ್ತು ರಕ್ಷಣೆಗೋಸ್ಕರ ಇವತ್ತು ಪೊಲೀಸ್ ಇಲಾಖೆಯವರು ಸೇವೆ ಮಾಡ್ತಾ ಇದ್ದಾರೆ. 4 ಗಂಟೆ ತನಕ ಇವತ್ತು ಡ್ಯೂಟಿ ಮಾಡಿ ಬೆಳಗಿನ ಜಾವ ಇವತ್ತು ಈ ರೀತಿ ಕಾರ್ಯಕ್ರಮ ಇತ್ತಂದ್ರೆ ಯಾರು ಬರ್ತಾರ ಸ್ವಾಮಿ? ಅಷ್ಟು ಕೂಡ ಮ್ಯಾನಸ್ ಇಲ್ಲ ಇವರಿಗೆ. ಇವತ್ತು ಗೃಹ ಮಂತ್ರಿಗಳಾಗಿರ್ತಕ್ಕಂಥ ನಿರ್ಣಯ ಬಹಳ ತಪ್ಪು. ಆಮೇಲೆ ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದೆ. ಆದ್ರೆ ಇವ್ರಿಗೆ ಹೇಳ್ಬೇಕಂದ್ರೆ ಒಂದೇ ಮಾತು ಹೇಳ್ಬೇಕಂದ್ರೆ, ರಾಜ್ಯಪಾಲರ ಮುಖಾಂತರ ಇವರಿಗೆ ಇವತ್ತು ಇವರ ಶಾಸಕನ ಅನರ್ಹ ಮಾಡಬೇಕು ಒಂದು, ಇಲ್ಲ ಇದರಲ್ಲಿ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಹೈಕೋರ್ಟ್ ನ್ಯಾಯಾಧೀಶರಾಗಲಿ ಇಲ್ಲ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಲಿ ಅವರ ಕಾನೂನಡಿಯಲ್ಲಿ ಚಾಟಿ ಏಟು ಮಾತ್ರ ಬೀಸಿದ್ರೆ ಇವ್ರಿಗೆ ಸೂಕ್ತ ಅಂತ ಅನಿಸ್ತದೆ. ಯಾಕಂದ್ರೆ ಇವರಿಗೆ ರಾಜಕಾರಣಿಗಳಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ಮಂಗಾಗ್ಬಿಟ್ಟದೆ. ಅದರಲ್ಲಿ ಅದು ನಮ್ಮ ಸಮಾಜದ ಮೇಲೆ ಅತಿ ದೌರ್ಜನ್ಯ ನಡೀತಾ ಇದೆ. ಇದನ್ನ ಸಹಿಸಕ್ಕಾಗಲ್ಲ ಸಿದ್ದರಾಮಯ್ಯ ಅವರೇ. ಇವತ್ತು ನಾವು ಹೇಳೋದಿಷ್ಟೇ, ಇಡೀ ಕೊಪ್ಪಳ ಜಿಲ್ಲೆ ಅಷ್ಟಲ್ಲ, ಇಡೀ ರಾಜ್ಯದಂತ ಕೂಡ ಇವತ್ತೆಲ್ಲರೂ ನಾವು ಮಾಡ್ತಾ ಇದೀವಿ. ಇವತ್ತು ನಮ್ಮ ದಯಾನಂದ ಸಾರಿ ಆಗಿರ್ತಕ್ಕಂಥ ಇವತ್ತು ಆಯುಕ್ತರಿಗೆ ನೀವು ಕೂಡಲೇ ಹಿಂಪಡೆದು, ಉಳಿದ ಜನಕ್ಕೆ ಕೂಡ ಹಿಂಪಡೆದು ಇವತ್ತು ಅವ್ರಿಗೆ ನ್ಯಾಯ ಕೊಡಿಸ್ಬೋದು. ಇಲ್ಲದೆ ಹೋದ ಪಕ್ಷದಲ್ಲಿ ಇಡೀ ಕರ್ನಾಟಕದಲ್ಲಿ ವಾಲ್ಮೀಕಿ ಸಮಾಜ ಎಲ್ಲ ನಾವು ಸೇರಿ ಬೆಂಗಳೂರು ಬಂದು ಚಲೋ ಇವತ್ತು ನಾವು ಕಾರ್ಯಕ್ರಮದಲ್ಲಿ ಹೋಗಿ ಹೋರಾಟ ಮಾಡಿ ಇವತ್ತು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಇವತ್ತು ನಾವು ನ್ಯಾಯ ಕೊಡಿಸ್ಬೇಕಾಗ್ತತ್ತ ನಮ್ಮ ಯಾರಿಗೆ ಅಂತಂದ್ರೆ ದಯಾನಂದ ಸಾರಿಗೆ. ಇವತ್ತು ಅವರಿಂದ ಇಡೀ ಸಮಾಜ ಇದೆ, ನೀವು ತಿಳ್ಕೊಂಡಿರ್ಬೋದು, ಯಾರಿಲ್ಲ ಅಂತೇಳಿ ನಿಮ್ಮಲ್ಲಿ ಅಧಿಕಾರ ಐತೆ, ಅಧಿಕಾರ ದರ್ಪ ತೋರಿಸ್ತಿರ್ಬೋದು. ಇದು ಬಹಳ ತಪ್ಪು. ಅಧಿಕಾರ ಶಾಶ್ವತ ಅಲ್ಲ ಏ ಸ್ವಾಮಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಸಮಾಜದ ವತಿಯಿಂದ ಇವತ್ತು ನೀವು ಮಾಡ್ತಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಹಳ ತಪ್ಪಾಗಿದೆ. ಅದರಲ್ಲಿ ಕೂಡ ಇವತ್ತು ನಮ್ಮ ನಿಗಮ ಮಂಡಳಿಯಲ್ಲಿ ಇವತ್ತು ಯಾವುದೇ ಇರಲಿ, ಇವತ್ತು 180 ಕೋಟಿ ಕಣ್ಣಾರೆ ಇವತ್ತು ನೀವೇ ನಿಮ್ಮೆದುರಿಗೆ ಲೂಟಾಯಿತು. ನೀವು ಅವತ್ತೇ ರಾಜೀನಾಮೆ ಕೊಡಬೇಕಾಗಿತ್ತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಹಿಂದೆ ಒಂದು 1980ನೇ ಇಸ್ವಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಏನ್ ನಡೆಯುತ್ತಂದ್ರೆ, ಅವಾಗ ಈ ರೀತಿಯಲ್ಲಿ ಪತ್ರಿಕೆಗಳು ಮುಂಚೂಣಿ ಇರಲಿಲ್ಲ. ಬರೇ ಪತ್ರಿಕೆಯಲ್ಲಿ ರಾಮಕೃಷ್ಣ ಹೆಗಡೆ ಸರ್ ಅವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಫೋನ್ ಕದ್ದಲಿಕೆ ಅಂತಂದೇಳಿ ಬಂತು. ಆ ಕದ್ದಲಿಕೆ ಅಷ್ಟೇ ಓದಿದ್ದೆ ತಡ ಅವರು ರಾಜೀನಾಮೆ ಕೊಟ್ಟರು. ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಸಂವಿಧಾನಬದ್ಧವಾಗಿ ಇವತ್ತು ಎಲ್ಲವನ್ನು ವಿರೋಧ ಮಾಡ್ತಾ ಇದ್ದೀರಿ, ವಿರುದ್ಧವಾಗಿ ನಡ್ಕೊಂತ ಇದ್ದೀರಿ. ಅದಕ್ಕೆ ತಾಳ್ಮೆ ಅನ್ನೋದು ಇರುತ್ತೆ. ಆಮೇಲೆ ನಮ್ಮ ನಾಯಕರನ್ನೇ ಯಾವುದೇ ವಿಚಾರವಾಗಿ ನೀವು ಗುರಿಯಾಗಿ ಮಾಡ್ತಾ ಇದ್ದೀರಿ, ಇದಕ್ಕೆ ನಾವು ಸಹಿಸಲ್ಲ. ಅದಕ್ಕೋಸ್ಕರ ನಾವು ನಿಮಗೆ ಹೇಳ್ತಾ ಇದ್ದೀವಿ, ಈ ವಿಚಾರದಲ್ಲಿ ಮಾನ್ಯ ಇದಕ್ಕೆ ಗೃಹ ಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ ನೇರ ಹೊಣೆ, ಆಮೇಲೆ DK Shivakumar ಅವರು, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಹೊಣೆ. ಇವತ್ತು ಕೂಡಲೇ ಇವರು ರಾಜೀನಾಮೆ ಕೊಡಬೇಕು. ಅದರ ಸಲುವಾಗಿ ಇವತ್ತು ಏನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ನೀವೇನು ಆದೇಶದಲ್ಲಿ ಅದನ್ನು ಹಿಂಪಡಿಬೇಕು. ಹಿಂಪಡಿದ ಹೋದ್ರೆ ನಮ್ಮ ಇಡೀ ಸಮಾಜ, ಇಡೀ ಕರ್ನಾಟಕದಂತ ನಾನು ಕರೆ ಕೊಡ್ತೀವಿ, ಮನವಿ ಮಾಡ್ತೀವಿ. ಎಲ್ಲರೂ ಸೇರಿ ಕಾಸಿ ಇವತ್ತು ನಾವು ನಿಮ್ಮನ್ನ ನಾವು ಇವತ್ತೇನೆಂದ್ರೆ ಕರ್ನಾಟಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಿಮ್ಮನ್ನ ಇವತ್ತು ಏನೆಂಬುದು ನಾಯಕ ಜನಾಂಗದ ನಾವು ತೋರಿಸ್ತೀವಿ. ಇನ್ನ ಇರ್ಬೋದು, ನೀವು ಒಂದು 2.5 ವರ್ಷ ಇರ್ಬೋದು, ಏನ್ ಮಾಡ್ತೀರಿ ಮಾಡ್ರಿ. ಇವತ್ತು ನಾಯಕ ಜನಾಂಗದ ಓಟು ಪಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ಇವತ್ತು ನಮ್ಮ ನಾಯಕ ಜನಕ್ಕೆ ಅನ್ಯಾಯ ಮಾಡ್ತಾ ಇದ್ರಿ. ಇವತ್ತು ಕೂಡ ಈ ನಾನು ಎಲ್ಲ ನಮ್ಮ ಸಮಾಜದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಇವತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ನಾಯಕರು ಏನ್ ಮಾಡ್ತಾ ಇದ್ದಾರೆ? ಇವತ್ತು ಸತೀಶ್ ಜಾರಕಿಹೊಳಿ ಇರ್ಬೋದು, ಅದಕ್ಕಿಂತ ಹಿರಿಯರು KN ರಾಜಣ್ಣವ್ರು ಇರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಏನ್ ವ್ಯವಸ್ಥೆ ನಡೀತಾ ಇದೆ? ಇವ್ರು ಗುಲಾಮ್ಗಿರಿಯಾಗಿ ರಾಜಕೀಯ ಮಾಡ್ತಿದ್ದಾರ? ರಾಜಕೀಯ ಮಾಡ್ರಿ, ರಾಜಕೀಯ ಮಾಡಿದ್ರೆ ರಾಮರಾಜ್ಯವಾಗಿ ರಾಜಕೀಯ ಮಾಡ್ರಿ, ರಾಜಕಾರಣದಲ್ಲಿ ಹೋಗಿ ಬಗ್ಗಿ ಕಾಸಿ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಯಾಕಂತಂದ್ರೆ ಒಬ್ರಿಗೆ ಅನ್ಯಾಯ ಆಗತ್ತೆ ನೇರವಾಗಿ ನೀವು ಅದು ಏನೈತಿಲ್ಲ ಕಾನೂನಲ್ಲಿ ನೀವು ಕ್ರಮ ತಗೊಳ್ಕ, ಅದು ಬಿಟ್ಟು ನೇರವಾಗಿ ಇವತ್ತು 11 ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅದನ್ನ ನೋಡ್ತಾ ಇಲ್ಲ. ಇಲ್ಲಿ ನಮ್ಮ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ದಯಾನಂದ್ ಸಾರು ಅದ್ರ ಜೊತೆಗೆ ಇನ್ನ 7 ಮಂದಿನ ಸಸ್ಪೆಂಡ್ ಮಾಡ್ತಾರೆ. ಏನ್ ಆದೇಶ ಇದೆ?
ತಪ್ಪು ಮಾಡಿದ್ಯಾರು? ತಪ್ಪು ತಮ್ಮ ಮೇಲೆಲ್ಲ, ಆ ತಪ್ಪ ತಮ್ಮ ಮೇಲೆ ಯಾಕೆ ತಾವು ಹಾಕ್ಯಂತಿಲ್ಲ? ಆದ್ದರಿಂದ ಇವತ್ತು ನಮ್ಮ ಸಮಾಜ ಇವತ್ತು ನೇರವಾಗಿ ಉಗ್ರ ಹೋರಾಟ ಮಾಡ್ತೀವಿ. ಅವರಿಗೆ ಯಾವುದೇ ಕಾರಣದಿಂದ ತಾವು ಹಿಂಪಡಿಬೇಕು. ಇಲ್ಲದೆ ಹೋದಲ್ಲಿ ಇವತ್ತು ಮುಂದಿನ ಕೂಡ ನಾವೆಲ್ಲರೂ ಸೇರಿ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತು ರಾಜ್ಯದ ಬೆಂಗಳೂರಿಗೆ ನಾವು ಚಲೋ ಮಾಡ್ಕೊಂಡು ನಾವು ಏನಂದ್ರೆ ಇವತ್ತು ನಾವು ರಾಜ್ಯಕ್ಕೆ ಒಂದು ಎಚ್ಚರಿಕೆ ಒಂದು ಸಂಖ್ಯೆ ಎಚ್ಚರಿಕೆ ಒಂದು ಗಂಟೆಯನ್ನು ಕೊಡ್ತೇವೆ ಅಂತ ಹೇಳಿ ಕಾಸಿ ಸಿದ್ದರಾಮಯ್ಯವರಿಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದರೆ ಇವತ್ತು ನಮ್ಮ ಗುರುಗಳ ಸಮಿತಿಗೆ ಯಾವುದೇ ವಿಚಾರದಲ್ಲಿ ಆಗಲಿ ಇವತ್ತು ನೇರವಾಗಿ ಯಾರೇ ಇರಲಿ ನಮ್ಮ ಕಾಂಗ್ರೆಸ್ ಲೀಡರ್ಗೆ ವಾರ್ನಿಂಗ್ ಮಾಡ್ಬೇಕು. ನೀವೇನ್ ಮಾಡ್ತಾ ಇದ್ದೀರಪ್ಪ, ಜನಪರವಾಗಿ ಆಯ್ಕೆ ಮಾಡಿದ್ಮೇಲೆ ನಮ್ಮ ಜನರನ್ನೇ ಟಾರ್ಗೆಟ್ ಮಾಡಿದ್ಮೇಲೆ ನೀವೇನ್ ಮಾಡ್ತಾ ಇದ್ದೀರ ಅಂತ ಕೇಳಬೇಕು. ವ್ಯವಸ್ಥೆ ಬದಲಾಗಿದೆ, ಎಲ್ಲ ಬದಲಾಗಬೇಕು. ಅದು ತಾಳ್ಮೆ ಮೀರಿಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವತ್ತು ಈ ಸರ್ಕಾರಕ್ಕೆ ಏನಾದರೂ ಮುಂದೆ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ಎಚ್ಚರಿಕೆಯನ್ನು ಕೊಟ್ಟೇ ಕೊಡ್ತೀವಿ, ಇಲ್ಲ ಅನ್ನೋಲ್ಲ. ಆದ್ರೆ ಇವತ್ತು ಮಾಡ್ತಿರ್ತಕ್ಕಂಥ ವ್ಯವಸ್ಥೆ ಬಹಳ ತಪ್ಪು. ಅದನ್ನ ಕೂಡಲೇ ಹಿಂಪಡಿಬೇಕಂತೇಳಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ನಾನು ಒಂದನೇ ಸಲದ ಜೊತೆಗೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ನಾವು ಎಲ್ಲರೂ ಸಮಾಜ ಸೇರಿ ಮನವಿ ಸಲ್ಲಿಸ್ತೀವಿ.
ಈ ದಿನ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರವನ್ನು ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ವಾಲ್ಮೀಕಿ ಸಮಾಜದ ಮೇಲೆ ಬಹಳಷ್ಟು ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕಣ್ಣಾರೆ ಕಂಡಿರ್ತಕ್ಕಂಥ ವಿಷಯವಾಗಿದೆ. ಈ ನಿಟ್ಟಿನಲ್ಲಿ ಮೊನ್ನೆ IPL ಇದರ ಒಂದು ಸಂಭ್ರಮಾಚರಣೆಯಲ್ಲಿ 11 ಜನರನ್ನ ಕರ್ನಾಟಕ ರಾಜ್ಯದ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥ ಸರ್ಕಾರ ನೈತಿಕ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇವರು ಮೂವರು ರಾಜೀನಾಮೆ ಕೊಡ್ತಕ್ಕಂಥದ್ದು ಒಂದು ಸೂಕ್ತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇಷ್ಟೆಲ್ಲ ಆದರೂ ಸಹಿತ ಬಂಡತನದ ಒಂದು ರಾಜ್ಯಭಾರವನ್ನ ಇವತ್ತು ನಮ್ಮ ಸಿದ್ದರಾಮಯ್ಯವರು ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ವಾಲ್ಮೀಕಿ ಸಮಾಜವನ್ನು ತುಳಿತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು 175 ಕೋಟಿ ರೂಪಾಯಿಯನ್ನ 87 ಕೋಟಿಯನ್ನ ನಮ್ಮ ನಿಧಿಯನ್ನು ಕಬಳಿಸಿದ ಅಲ್ಲದೆ SC STಗೆ ಮೀಸಲಿರ್ತಕ್ಕಂಥ ಸಾವಿರಾರು ಕೋಟಿ ದುಡ್ಡುಗಳನ್ನ ಇವತ್ತು ತಮ್ಮ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗ ಮಾಡಿಕೊಂಡು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ದಕ್ಷ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಬಹಳ ಕಷ್ಟಕರವಾಗಿದೆ. ಇವತ್ತು ವಾಲ್ಮೀಕಿ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಅಮಾನತನ್ನು ಮಾಡ್ತಾ ಇದ್ದಾರೆ ಅಂದರೆ ಇದು ದುರದೃಷ್ಟಕರ.
ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ತಾವು ಹೊರಡಿಸಿರ್ತಕ್ಕಂಥ ಅಮಾನತು ಆದೇಶವನ್ನು ತಕ್ಷಣ ವಾಪಸ್ ಕೊಡಬೇಕು. ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ವಾಲ್ಮೀಕಿ ಸಮಾಜ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಧಾನಸೌಧದ ಮುತ್ತಿಗೆ ಹಾಕಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸಮಾಜದ ಇವತ್ತು ಗಂಗಾವತಿ ವಾಲ್ಮೀಕಿ ಮಹಾಸಭಾದ ವತಿಯಿಂದ ಎಚ್ಚರಿಕೆಯನ್ನು ಕೊಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಏನಪ್ಪ ಅಂತಂದರೆ ದಯಾನಂದ ನಿಷ್ಠೆಯಂಥ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿದಾರಲ್ಲ, ಆದ ಕಾರಣ ಏನಪ್ಪ ಅಂದರೆ ರಾಜ್ಯ ಸರ್ಕಾರಕ್ಕಷ್ಟೇ ನಾವು ವಾಲ್ಮೀಕಿ ಸಮಾಜದಿಂದ ಕೇಳ್ಕೊಳ್ಳೋದಿಷ್ಟೇ, ಇದನ್ನು ವಾಪಸ್ ತಗೊಳ್ಬೇಕಂತೇಳಿ ನಾವು ನಮ್ಮ ಸಮಾಜದ ವತಿಯಿಂದ ಹೇಳ್ತೀವಿ.
ಸರ್ಕಾರ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗದ ಬಗ್ಗೆ ಭಾಳ ಏನಪ್ಪ ಅಂದರೆ 187 ಕೋಟಿ ಒಂದು ವಾಲ್ಮೀಕಿ ನಿಗಮದ ಹಣವನ್ನು ಕಬಳಿಕೆ ಮಾಡಿಕೊಂಡು ಇವತ್ತು ಎಷ್ಟು ಅನ್ಯಾಯ ಮಾಡಿದೆ ಅಂದರೆ, ಅದೇ ರೀತಿ ಇವತ್ತು ಈ RCB IPL ಟೀಮನ್ನು ಇವತ್ತು ಒಂದು ಮೆರವಣಿಗೆ ಮಾಡುವ ಮುಖಾಂತರ ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನು ಒಂದು 11 ಮಂದಿ ಬಲಿ ತಗೊಂಡಾರೆ ಇವತ್ತು. ಅದು ಹೊಣೆ ಯಾರು ಹೊರ್ಬೇಕಂದ್ರೆ ಸಿದ್ದರಾಮಯ್ಯವರು ಮತ್ತು DK Shivakumar ಅವರು ಹೊರ್ಬೇಕು. ಇವತ್ತು ರಾಜ್ಯ ಸರ್ಕಾರ ಇವತ್ತು ಎಂಥ ಕೆಲಸ ಮಾಡುತ್ತೆ ಅಂದ್ರೆ ಒಂದು ದಕ್ಷ ಅಧಿಕಾರಿ, ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮೂವರು ಅಧಿಕಾರಿ ದಯಾನಂದ ಅವರು ಸತೆ ಅವ್ರಿಗೆ ಅಮಾನತ್ ಮಾಡ್ಯಾರ. ಇದನ್ನ ಕೂಡಲೇ ರಾಜ್ಯ ಸರ್ಕಾರ ಅಮಾನತ್ ವಾಪಸ್ ತಗೋಬೇಕು. ಇಲ್ಲದಿದ್ರೆ ನಾವು ವಾಲ್ಮೀಕಿ ಸಮಾಜದಿಂದ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ನಮ್ಮ ಸಮಾಜ ನಾವು ವಿಧಾನಸೌಧ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆ ಮೂಲಕ ಹೇಳ್ತಾ ಇದೀವಿ.
ಕರ್ನಾಟಕದಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ಹಿಂದೆ ಹಿಂದೆ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರನೇ. ಈ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ನಮ್ಮ ವಾಲ್ಮೀಕಿ ಸಮಾಜವನ್ನ ತುಳಿತಕ್ಕೆ ಒಳಗಾಗಿ ಮಾಡ್ತಾನೆ ಬಂದಿರ್ತತೆ. ಉದಾಹರಣೆ, ನಮ್ಮ ರವಿ ಚನ್ನಣ್ಣವರು ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಇತ್ತು ಅವರು ಪೊಲೀಸ್ ಇಲಾಖೆಯಲ್ಲಿ, ಅವ್ರನ್ನೇ ಮೂಲಿಗೆ ಮಾಡಿದ್ರು. ಈಗ ದಯಾನಂದ ಸಾರುಗಳು ಅವ್ರದ್ದೇ ಈಗ ಯಾವುದೋ ಒಂದು ತಮ್ಮ ತಿಂಡಿಗೋಸ್ಕರ, ತಮ್ಮ ಚಟಕ್ಕೋಸ್ಕರ, ತಮ್ಮ ಮಕ್ಕಳಿಗೆ ಸೆಲ್ಫಿ ಫೋಟೋಗೋಸ್ಕರ ಒಂದು IPL match ಮಾಡ್ತಾ ತಮ್ಮ ಮಕ್ಕಳಿಗೆ ವೇದಿಕೆ ಮೇಲೆ ಬಿಟ್ಟು ಅಮಾಯಕರ ಬಲಿ ತೆಗೆದು ಕೊಡ್ತರು. ತಾವು ಮಾಡಿದ ತಪ್ಪಿಗೆ ದಕ್ಷ ಆಡಳಿತಕ್ಕಂಥ 30 ವರ್ಷ ಆಡಳಿತ ಮಾಡ್ತಕ್ಕಂಥ ದಯಾನಂದ ಸಾರು ಒಂದು ದಿವಸ ರಜಾ ಮಾಡಿಲ್ಲ. ಅಂತ ಒಂದು ನಿಷ್ಠಾವಂತ ಅಧಿಕಾರಿ ಇವತ್ತು ಅಮರ್ತಿ ಮಾಡ್ತಾ ಇದ್ರ ಈ ರಾಜ್ಯ ಸರ್ಕಾರ. ನಾಚಿಕೆ ಆಗ್ಬೇಕು ಈ ಉಪಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಮತ್ತೆ ಮತ್ತೆ ನಮ್ಮ DK ಶಿವಕುಮಾರ್ಗೆ. ಯಾಕಂದ್ರೆ ಇದರಲ್ಲಿ ಸಂಪೂರ್ಣವಾಗಿ ನಾಯಕ ಸಮಾಜವನ್ನು ತುಳಿಯುವಂತ ಕೆಲಸನೇ ಈ ಸರ್ಕಾರದ ಉದ್ದೇಶ ಅಂತ ನಾನು ಹೇಳಕ್ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ವಾಲ್ಮೀಕಿ ಸಮಾಜವನ್ನು ಕಡೆಗಾಣಿಸ್ತೇ ಆದಲ್ಲಿ ಉಗ್ರವಾದ ಹೋರಾಟ ಮಾಡ್ತಾ ವಿಧಾನಸೌಧ ಮುತ್ತಿಗೆ ಹಾಕುವ ಒಂದು ಚಳವಳಿ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕತ್ತೀವಿ ನಾವು.
ಅವರಿಗೆ ಅಮಾನತು ಮಾಡಿರುವುದನ್ನು ವಾಪಸ್ ಪಡೆಯುವಂತೆ ಆಗ್ರಹ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗಂಗಾವತಿ ತಾಲೂಕು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಗಂಗಾವತಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, RCB cricket ಚಾಂಪಿಯನ್ಸ್ಗಳ ವಿಜಯೋತ್ಸವದ ಸಂಭ್ರಮ ಕಾರ್ಯಕ್ರಮದ ನಿಮಿತ್ತ ರಾಜ್ಯ ಸರ್ಕಾರವು 11 ಜನರ ಬಲಿ ತೆಗೆದುಕೊಂಡು ಕಾರಳ ದಿನ ಆಚರಿಸಿದ್ದ ಹೊಣೆ ಹೊತ್ತಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಿದ್ದೇವೆ. ಈ ದುರಂತಕ್ಕೆ ನೇರ ಹೊಣೆಯಾದ ರಾಜ್ಯ ಸರ್ಕಾರ ತನ್ನ ವೈಫಲ್ಯ ಮುಚ್ಚಿಕೊಳ್ಳಲು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯನ್ನು ಅಮಾನತುಗೊಳಿಸಿರುವುದು ಸಮಂಜಸವಲ್ಲ. ದಕ್ಷ ಅಧಿಕಾರಿಯನ್ನು ಮುಗಿಸುವ ಷಡ್ಯಂತ್ರ ನಡೆದಿದೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ತಮ್ಮ ದಡ್ಡತನ ಹಾಗೂ ಅಸಡ್ಡೆಯಿಂದ ಆಗಿರುವ ಅನಾಹುತಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ತಮ್ಮ ಮರ್ಯಾದೆ ಉಳಿಸಿಕೊಳ್ಳಬೇಕಿತ್ತು. ಆದರೆ ವಾಲ್ಮೀಕಿ ನಾಯಕ ಸಮಾಜದ ದಕ್ಷ ಹಿರಿಯ ಅಧಿಕಾರಿ ಬೆಂಗಳೂರು ನಗರ ಆಯುಕ್ತರಾದ ದಯಾನಂದ್ ಅವರಿಗೆ ಅಮಾನತಿನ ಶಿಕ್ಷೆ ಕೊಡುವುದು ಯಾವ ನ್ಯಾಯ? ಇತ್ತೀಚಿನ ದಿನಗಳಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಿಗಮದ 187 ಕೋಟಿ ಹಣ ಲೂಟಿ ಮಾಡಿರುವುದು ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಸಾವಿರಾರು ಕೋಟಿ ರೂಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸುವುದು ಮತ್ತು ಬುಡಕಟ್ಟು ಸಚಿವಾಲಯಕ್ಕೆ ಸಚಿವರು ಇಲ್ಲದಂತೆ ನೋಡಿಕೊಳ್ಳುವುದು ಸಿದ್ದರಾಮಯ್ಯ ಸರ್ಕಾರದ ಸೇಡಿ ರಾಜಕಾರಣದ ಭಾಗವಾಗಿದೆ. ವಾಲ್ಮೀಕಿ ನಾಯಕ ಸಚಿವರುಗಳಿಗೆ, ಶಾಸಕರುಗಳಿಗೆ ಸಮಾಜದ ಬಗ್ಗೆ ಸ್ವಲ್ಪವೂ ಕಾಳಜಿ ಇದ್ದರೆ ಇಂತಹ ಅನಾಹುತಗಳು ಆಗಲು ಬಿಡುತ್ತಿರಲಿಲ್ಲ. ಈ ದರಿದ್ರ ರಾಜಕಾರಣದಿಂದ ತಮ್ಮ ಸ್ವಾಭಿಮಾನ, ನೈತಿಕತೆಯು ಕಳೆದುಕೊಂಡಿದ್ದಾರೆ. ಸರ್ಕಾರದ ವಾಲ್ಮೀಕಿ ಸಮಾಜವನ್ನು ಗುರಿಯಾಗಿಸಿಕೊಂಡೇ ಈ ಮುಂಚೆ ಪೊಲೀಸ್ ಅಧಿಕಾರಿ ರವಿ ಡಿ ಚನ್ನಣ್ಣವರಿಗೆ ಎಷ್ಟು ಕಿರುಕುಳ ನೀಡಿದರೂ ಎಂಥ ಸ್ಥಾನಮಾನಗಳನ್ನು ಕೊಟ್ಟಿದ್ದೀರಿ ಎಂಬುದು ಸಮಾಜಕ್ಕೆ ತಿಳಿದಿರುವ ವಿಷಯವಾಗಿದೆ. ದಕ್ಷ ಪೊಲೀಸ್ ಅಧಿಕಾರಿಗಳಿಗೆ ಶಿಕ್ಷೆ ಕೊಡುವುದಾದರೆ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಳಿಯಲ್ಲಿ ನಡೆದ 11 ಜನರ ಸಾವಿನ ದುರ್ಘಟನೆ ನಡೆದ 24 ಗಂಟೆಯಲ್ಲೇ ಗೃಹ ಸಚಿವರಾದ ಜಿ ಪರಮೇಶ್ವರ್ ಇವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕಾಗಿತ್ತು. ಗುಬ್ಬಿ ಮೇಲೆ ಮಾತ್ರ ಬ್ರಹ್ಮಾಸ್ತ್ರ ಪ್ರಯೋಗ ಯಾಕೆ? ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಿಸಿದ ಇಲಾಖೆ ಮತ್ತು ಯೋಜನೆಗಳನ್ನು ಅಧಿಕಾರಿಗಳನ್ನು ಮುಗಿಸುವ ತಂತ್ರ ಈ ರಾಜ್ಯ ಸರ್ಕಾರದ ನಡೆದುಕೊಳ್ಳುತ್ತಿರುವುದು ಖಂಡನೀಯ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸ.
ಮನವಿಯನ್ನು ಸಲ್ಲಿಸಿದರೆ ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಕಳಿಸಿಕೊಡಲಾಗುತ್ತದೆ.
ನಮಸ್ಕಾರ.